Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಹದಿನಾಲ್ಕನೇ ಪಾಠವಾದ ಹುತಾತ್ಮ ಬಾಲಕ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸವನ್ನು ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಯಾರು? ಉತ್ತರ, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಗಾಂಧೀಜಿಯವರು ಎಚ್ಚರಿಕೆ ಕೊಟ್ಟರು. ಪ್ರಶ್ನೆ ಎರಡು, ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಯಾವುದು? ಉತ್ತರ, ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹದಿನೈದು. ಪ್ರಶ್ನೆ ಮೂರು, ನಾರಾಯಣನ ತಾಯಿ ಏನೆಂದು ಮಗನನ್ನು ಹರಸಿದಳು? ಉತ್ತರ, ನಾರಾಯಣನ ತಾಯಿ ನಿನಗೆ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಹರಸಿದಳು. ಪ್ರಶ್ನೆ ನಾಲ್ಕು, ನಾರಾಯಣನು ಕೂಗಿದ ಘೋಷಣೆ ಯಾವುದು? ಉತ್ತರ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದು ನಾರಾಯಣ ಘೋಷಣೆ ಕೂಗಿದನು. ಪ್ರಶ್ನೆ ಐದು, ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ಉತ್ತರ, ಸಾವಿನ ಅಂಚಿನಲ್ಲಿದ್ದ ಬಾಲಕ ನನಗೆ ಸ್ವರಾಜ್ಯ ಬೇಕು ಎಂದು ಕೇಳಿದ. ಮುಖ್ಯ ಪ್ರಶ್ನೆ ಆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬಾಲಕ ನಾರಾಯಣ ಮುಂಜಾನೆ ಎದ್ದು ಹೇಗೆ ಸಿದ್ಧನಾದನು? ಉತ್ತರ, ಬಾಲಕ ನಾರಾಯಣ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಖಾದಿ ಚಡ್ಡಿ, ಅಂಗಿ ಮತ್ತು ಗಾಂಧಿ ಟೋಪಿಯನ್ನು ಧರಿಸಿ ತ್ರಿವರ್ಣ ಧ್ವಜವನ್ನು ಹಿಡಿದುಕೊಂಡು ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಲು ಸಿದ್ಧನಾದನು. ಪ್ರಶ್ನೆ ಎರಡು, ನಾರಾಯಣನ ತಾಯಿ ಏಕೆ ಅಚ್ಚರಿಗೊಂಡಳು? ಉತ್ತರ, ನಾರಾಯಣನ ತಾಯಿ ದೊಡ್ಡವರ ಪ್ರತಿಭಟನಾ ಮೆರವಣಿಗೆಯಲ್ಲಿ ನೀನು ಹೇಗೆ ಸೇರಲು ಸಾಧ್ಯ ಎಂದು ಕೇಳಿದಾಗ ನಾರಾಯಣ, ಅಮ್ಮ, ಹಿರಿಯರು ಕಿರಿಯರು ಎನ್ನುವುದು ಮುಖ್ಯವಲ್ಲ, ಭಾರತ ಮಾತೆಯ ಸೇವೆಯನ್ನು ಹೇಗೆ ಮಾಡುತ್ತೇವೆ ಎನ್ನುವುದು ಎಂದು ಹೇಳಿದ್ದನ್ನು ಕೇಳಿ ತಾಯಿ ಅಚ್ಚರಿಗೊಂಡಳು. ಪ್ರಶ್ನೆ ಮೂರು, ಪೊಲೀಸರು ಸಿಟ್ಟಿನಿಂದ ಏಕೆ ಕುದಿಯುತ್ತಿದ್ದರು? ಉತ್ತರ, ನಾರಾಯಣ ತಾರಕ ಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆಯನ್ನು ಕೂಗುತ್ತಿದ್ದನು. ಇತರರು ಇವನ ಕೂಗನ್ನು ಪ್ರತಿಧ್ವನಿಸುತ್ತಿದ್ದರು. ಇದನ್ನು ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು. ಮುಖ್ಯ ಪ್ರಶ್ನೆ ಈ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲ ಮಾತು, ಎಲ್ಲಿಗೆ ಹೋಗುತ್ತಿರುವೆ ಮಗು? ಯಾರು ಹೇಳಿದರು? ತಾಯಿ ಹೇಳಿದಳು. ಯಾರಿಗೆ ಹೇಳಿದಳು? ನಾರಾಯಣನಿಗೆ ಹೇಳಿದಳು. ನಂತರ ಎರಡನೆಯ ಮಾತು, ಅಮ್ಮ, ಹಿರಿಯರು ಮತ್ತು ಕಿರಿಯರು ಎನ್ನುವುದು ಮುಖ್ಯವಲ್ಲ. ಈ ಮಾತನ್ನ ಯಾರು ಹೇಳಿದರು? ನಾರಾಯಣ ಹೇಳಿದನು. ಯಾರಿಗೆ ಹೇಳಿದನು? ತಾಯಿಗೆ ಹೇಳಿದನು. ನಂತರ ಮೂರನೆಯ ವಾಕ್ಯ, ನಿನಗೆ ಏನು ಬೇಕು?
ಈ ಹೇಳಿಕೆಯನ್ನು ಯಾರು ಹೇಳಿದರು? ಆಂಗ್ಲ ಅಧಿಕಾರಿ ಹೇಳಿದನು. ಯಾರಿಗೆ ಹೇಳಿದನು? ನಾರಾಯಣನಿಗೆ ಹೇಳಿದನು. ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಅಹಿಂಸೆ ಹಿಂಸೆ, ಕಿರಿಯ ಹಿರಿಯ, ಸಾಧ್ಯ ಅಸಾಧ್ಯ, ಬೇಕು ಬೇಡ. ನಂತರ ಮುಖ್ಯ ಪ್ರಶ್ನೆ ಆ, ಮಾದರಿಯಲ್ಲಿ ಸೂಚಿಸಿರುವಂತೆ ಪದ ಬಿಡಿಸಿ ಬರೆಯಿರಿ. ಮಾದರಿಯನ್ನು ಗಮನಿಸಿ ಮಕ್ಕಳೇ. ಧೈರ್ಯವಂತ ಅಂತ ಕೊಟ್ಟಿದ್ದಾರೆ. ಇದನ್ನ ಬಿಡಿಸಿ ಬರೆದಾಗ ಧೈರ್ಯ ಪ್ಲಸ್ ವಂತ ಆಗುತ್ತೆ. ಅದೇ ರೀತಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಪದಗಳನ್ನು ನೀವು ಬಿಡಿಸಿ ಬರಿಬೇಕು. ನೋಡಿ, ಗುಣವಂತ ಗುಣ ಪ್ಲಸ್ ವಂತ, ಶೌರ್ಯವಂತ ಶೌರ್ಯ ಪ್ಲಸ್ ವಂತ, ಶಕ್ತಿವಂತ ಶಕ್ತಿ ಪ್ಲಸ್ ವಂತ, ಬುದ್ಧಿವಂತ ಬುದ್ಧಿ ಪ್ಲಸ್ ವಂತ, ಹಣವಂತ ಹಣ ಪ್ಲಸ್ ವಂತ. ಮುಖ್ಯ ಪ್ರಶ್ನೆ ಇ, ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಮೊದಲ ಪದ ಘೋಷಣೆ. ನಾರಾಯಣನು ಭಾರತ ಬಿಟ್ಟು ತೊಲಗಿ ಘೋಷಣೆ ಕೂಗಿದನು. ನಂತರ ಎರಡನೆಯ ಪದ ಅಹಿಂಸೆ. ಗಾಂಧೀಜಿಯವರು ಅಹಿಂಸಾ ಮಾರ್ಗವನ್ನು ಅನುಸರಿಸಿದರು. ನಂತರ ಮೂರನೆಯ ಪದ ಜೋರಾಗಿ. ತರಗತಿಯಲ್ಲಿ ಜೋರಾಗಿ ಮಾತನಾಡಬಾರದು. ನಂತರ ನಾಲ್ಕನೆಯ ಪದ ಆಶ್ಚರ್ಯ. ಜಿರಾಫೆಯ ಕತ್ತನ್ನು ಪ್ರತ್ಯಕ್ಷವಾಗಿ ನೋಡಿ ಆಶ್ಚರ್ಯಪಟ್ಟೆನು. ನಂತರ ಐದನೆಯ ಪದ ಮೆರವಣಿಗೆ. ಜಾತ್ರೆಯಲ್ಲಿ ದೇವಿಯನ್ನು ಮೆರವಣಿಗೆ ಮಾಡುತ್ತಾರೆ. ನಂತರ ಮುಖ್ಯ ಪ್ರಶ್ನೆ ಈ, ಈ ಕೆಳಗಿನ ಪದಗಳಿಗೆ ಶಬ್ದಕೋಶದಿಂದ ಅರ್ಥ ಹುಡುಕಿ ಬರೆಯಿರಿ. ನೆರವು, ಇದರ ಅರ್ಥ ಸಹಾಯ, ಬೆಂಬಲ. ಹರಸು ಅಂದರೆ ಆಶೀರ್ವದಿಸು. ಅದ್ಭುತ, ವಿಸ್ಮಯ, ಅಚ್ಚರಿ. ಕಸುಬು, ಕೆಲಸ, ಉದ್ಯೋಗ. ಬಳಕೆ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ನೋಡಿ, ಮುಖ್ಯ ಪ್ರಶ್ನೆ ಅ, ವೃತ್ತದೊಳಗಿನ ಪದವನ್ನು ಅದರ ಸಮಾನಾರ್ಥಕ ಪದಗಳೊಂದಿಗೆ ಗೆರೆ ಎಳೆದು ಜೋಡಿಸಿ. ಆಶ್ಚರ್ಯ ಇದೆ ಅಲ್ವಾ ಮಕ್ಕಳೇ, ಇದಕ್ಕೆ ಸಮಾನಾರ್ಥಕ ಪದಗಳು ವಿಸ್ಮಯ. ನಂತರ ಇಲ್ಲಿ ಅಚ್ಚರಿ. ಕಾಡು, ಇದಕ್ಕೆ ಸಮಾನಾರ್ಥಕ ಪದಗಳು ಅಡವಿ, ಅರಣ್ಯ. ಸುಳಿವು, ಈ ಪದಕ್ಕೆ ಸಮಾನಾರ್ಥಕ ಪದಗಳು ಗುರುತು, ಕುರುಹು. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಅಕ್ಷರ ಬಳಸಿ ಪದ ರಚಿಸಿ, ಅಕ್ಷರ ಬಂಧ ಪೂರ್ಣಗೊಳಿಸು. ರಚನೆಯಾದ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ಇಲ್ಲಿ ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಡೆ, ಣ, ರ, ನೆ, ಉ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಅಕ್ಷರಗಳನ್ನು ಉಪಯೋಗಿಸ್ಬಿಟ್ಟು ನೀವು ಈ ಅಕ್ಷರ ಬಂಧವನ್ನು ಪೂರ್ಣಗೊಳಿಸಬೇಕು. ನೋಡಿ, ಪಡೆ, ಪಯಣ, ಹಣತೆ, ಹರಸು, ನೆನೆಸು, ನಂತರ ಸಾವು, ನೆರವು. ಈ ಪದಗಳನ್ನು ನಂತರ ಕೆಳಗಡೆ ಬರೆಯಿರಿ ಮಕ್ಕಳೇ. ಪಡೆ, ಪಯಣ, ಹಣತೆ, ಹರಸು, ನೆನೆಸು, ಸಾವು, ನೆರವು. ಹಾಗಾದರೆ ಮಕ್ಕಳೇ, ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.